Welcome to RAAGHU'S ZONE. ಇವತ್ತಿನ ಸ್ಪೆಷಲ್ ಏನು ಅಂದ್ರೆ ರಸಂ. ರಸಂ ಅಂದ್ರೆ ಅದರಲ್ಲಿ ಬಂದ್ಬಿಟ್ಟು ನಾನಾ ತರ ರಸ ಇರುತ್ತೆ. ಆದ್ರೆ ನಾನ್ ಮಾಡ್ತಾ ಇರೋದು ಇವತ್ತು ಟೊಮೆಟೊ ರಸ. ಟೊಮೆಟೊ ರಸ ಇದು ಬಂದ್ಬಿಟ್ಟು ನಮ್ಮಮ್ಮ ಮಾಡ್ತಾ ಇದ್ದಂತ ಸ್ಪೆಷಲ್ ಟೊಮೆಟೊ ರಸ. ಇದು ಅಂಗಡಿಲಿ ತಗೊಳ್ಳೋಂತ ರಸಂ ಪುಡಿ ಪ್ಯಾಕೆಟ್ ಅದಿಲ್ಲ, ಮನೇಲೇ ಹುರಿದು ಮಾಡುವಂತ ರಸಂ ಇದು. ಬನ್ನಿ ನೋಡೋಣ ಅದಕ್ಕೆ ಬೇಕಾಗಿರುವಂತ ಸಾಮಗ್ರಿ ಏನು ಅಂತೇಳಿ. ಮುಖ್ಯವಾಗಿ ಬೇಕಾಗೋದೇ ಟೊಮೆಟೊ. ಅದರಲ್ಲಿ ಬಂದು ನಾಟಿ ಟೊಮೆಟೊ. ನೋಡಿ, ಇಲ್ಲಿ ಮೀಡಿಯಂ ಸೈಜ್ 6 ಟೊಮೆಟೊ ತಗೊಂಡಿದ್ದೀನಿ, ನಾಟಿ ಟೊಮೆಟೊ. ಇದನ್ನ ಒಂದ್ ವಿಸಿಲ್ ಕೂಗಿಸಿ ತಗೊಂಡಿದ್ದೀನಿ. ಇದರಲ್ಲಿರೋ ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿ ಜಾರ್ಗೆ ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೋಬೇಕು. ಮತ್ತೆ ಹುರಿದು ಪುಡಿ ಮಾಡ್ಕೊಳ್ಳೋಕೆ ನಮ್ಗೆ ರಸಂ ಪೌಡರ್ ಮಾಡ್ಬೇಕಲ್ಲ, ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿ ಬಂದು ಒಂದು 10 ಕಾಳು ಮೆಂತ್ಯ, 2 ಸ್ಪೂನ್ ಬಂದು ಜೀರಿಗೆ, ಅರ್ಧ ಸ್ಪೂನ್ ಬಂದು ಮೆಣಸು ಹಾಗೂ 1 ಸ್ಪೂನು ಧನಿಯಾ, ಒಂದು 4 ಒಣ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಹಾಗೆ ಬಂದ್ಬಿಟ್ಟು ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ, ಒಂದು ಈರುಳ್ಳಿ ಸಣ್ಣ ಈರುಳ್ಳಿ ತಗೊಂಡ್ರೆ ಸಾಕು. ಮತ್ತೆ ಸಾಸಿವೆ, ಇಂಗು, ಅರಿಶಿಣ, ಅರ್ಧ ಸ್ಪೂನ್, ಸ್ವಲ್ಪ ಖಾರ ಬೇಕಾಗಿರೋದ್ರಿಂದ ಅರ್ಧ ಸ್ಪೂನ್ ಬಂದು ಒಣ ಮೆಣಸಿನ್ಕಾಯಿ ಪುಡಿ ತಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಇಲ್ಲಿ ಒಂದು ಅರ್ಧ ನಿಂಬೆ ಗಾತ್ರ ಅಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ. ರಸಂ ಅಂದ್ರೆ ಸ್ವಲ್ಪ ಹುಳಿ ಇದ್ರೇನೆ ರಸಂ ಅಂತ ಹೇಳೋದು. ಹಾಗೆ ಕರಿಬೇವು, ಕೊತ್ತಂಬರಿ ತಗೊಂಡಿದ್ದೀನಿ. ಬನ್ನಿ ಈಗ ಹುರಿದು ಪುಡಿ ಮಾಡೋದು ಹೇಗೆ, ರಸಂ ಪೌಡರ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಈಗ ಬಾಣಲಿ ಇಟ್ಕೊಂಡಿದ್ದೀನಿ ಸಣ್ಣದು. ಇದ್ರಲ್ಲಿ ಮೊದಲನೇದಾಗಿ ಬಂದು ಮೆಂತ್ಯ ಹುರ್ಕೊಳ್ತೀನಿ. ಸ್ವಲ್ಪ ಲೈಟಾಗಿ ಮೆಂತ್ಯ ಹುರಿತೀನಿ. ಒಂದು 30 ಸೆಕೆಂಡ್ಸ್ ಹುರಿದ್ರೆ ಸಾಕು. ನೆಕ್ಸ್ಟ್ ಬಂದು 1 ಸ್ಪೂನ್ ಧನಿಯಾ ಹಾಕೊಳ್ತಾ ಇದ್ದೀನಿ ಇದ್ರ ಜೊತೆಗೇನೆ. ಹಾಗೆ ಮೆಣಸು, ಹಾಗೆ ಜೀರಿಗೆ ಮತ್ತೆ ಒಣಮೆಣಸಿನ್ಕಾಯಿ ಇಷ್ಟು ಹಾಕಿ ಸ್ಲಿಮ್ಮಲ್ಲಿ ಇಟ್ಕೊಂಡೆ ಹುರಿತಾ ಇರಬೇಕು. ಸ್ಟವ್ನ ಸ್ಲಿಮ್ಮಲ್ಲಿ ಇಟ್ಟು ಹುರಿಬೇಕು. 1 ನಿಮಿಷ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಹುರಿಬಾರ್ದು. ಹೊತ್ತೋದ್ರೆ ಟೇಸ್ಟ್ ಚೇಂಜ್ ಆಗ್ಬಿಡುತ್ತೆ. ಒಂದೇ ನಿಮಿಷ ಸಾಕು. ನೋಡಿ, ಎಲ್ಲ ಇವಾಗ ಜೀರಿಗೆ ಎಲ್ಲ ಚಟ್ಪಟ್ ಅಂತ ಇದೆ. ಇಷ್ಟಾದ್ರೆ ಸಾಕು. ಧನಿಯಾನು ನೋಡಿ ಚೆನ್ನಾಗಿ ಕೆಂಪಾಗ್ತಾ ಇದೆ. ಒಂದೇ ನಿಮಿಷ ಫ್ರೈ ಮಾಡಿಕೊಂಡು ತಕ್ಕೊಂಡ್ರೆ ಸಾಕಿದ್ದು.
ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ ಚೆನ್ನಾಗಿ ಡ್ರೈ ಆಗಿದೆ ಇದು. ಇದನ್ನ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕೊಂಡು ನುಣ್ಣಗೆ ಪುಡಿ ಮಾಡಿ ಇಟ್ಕೋಬೇಕು. ಈಗ ಟೊಮೆಟೊ ರಸಂಗೆ ಬೇಕಾಗಿರೋಂಥ ರಸಂ ಪೌಡ್ರನ್ನ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಟೊಮೆಟೊ ಬಂದು ಕೂಗ್ಸಿ ಇಟ್ಕೊಂಡಿದ್ರಲ್ಲ ಕುಕ್ಕರಲ್ಲಿ, ಅದನ್ನ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ರಸಂನ ಸ್ಟಾರ್ಟ್ ಮಾಡೋಣ. ಮಾಡೋದಕ್ಕೆ ಒಗ್ಗರಣೆ ಮಾಡಿ ಮಾಡೋಣ. ಸ್ಟವ್ ಅಂಟಿಸ್ಕೊಂಡು ಸ್ವಲ್ಪ ಜೋರಾಗಿ ಇರಲಿ ಸ್ಟಿಮ್ಮು. 4 ಸ್ಪೂನು ಆಯಿಲ್ ಹಾಕೊಳ್ಳೋಣ. ಜಾಸ್ತಿ ಆಯಿಲು ಟೊಮೆಟೊ ರಸಂಗೆ ಹಾಕಬಾರ್ದು. ಮೊದಲನೇದಾಗಿ ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕೋಣ. ಇವಾಗ ಚಟ್ಪಟ ಅಂತ ಇದೆ. ಈಗ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಆನಿಯನ್ನ, ಸಣ್ಣ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಆನಿಯನ್ ಇವಾಗ ಸ್ವಲ್ಪ ಬ್ರೌನ್ ಕಲರ್ ಆಗ್ತಾ ಇದೆ, ಬೆಂದಿದೆ, ಮೋಸ್ಟ್ ಬೆಂದಿದೆ ಆನಿಯನ್. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಬೆಳ್ಳುಳ್ಳಿ ತಗೊಂಡು ಅದನ್ನ ಸಿಪ್ಪೆ ತೆಗೆದು ಕುಟ್ಟಿಟ್ಕೊಂಡಿರೋದು. ಇದು ಆಪ್ಷನಬಲು. ಕೆಲವರಿಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಮ್ಮ ಮನೇಲಿ ನಾವು ಬೆಳ್ಳುಳ್ಳಿ ಹಾಕ್ತೀರಾ ಮಾಡಲ್ಲ, ಹಾಗಾಗಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ. ಕೆಲವ್ರಿಗೆ ಬೆಳ್ಳುಳ್ಳಿ ಸ್ಮೆಲ್ ಇಷ್ಟ ಆಗದೆ ಇರೋದ್ರಿಂದ ಬೆಳ್ಳುಳ್ಳಿ ಹಾಕ್ದಿರನೂ ಮಾಡ್ಬೋದು. ನೆಕ್ಸ್ಟ್ ಬಂದು ಕರಿಬೇವು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಒಂದು ನಿಮಿಷ ಆಯಿಲಲ್ಲಿ ಕರಿಬೇವು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಟೈಮಲ್ಲಿ ಬಂದ್ಬಿಟ್ಟು ನಾವು ಹಿಂಗನೆ ಆ್ಯಡ್ ಮಾಡ್ತಾ ಇದ್ದೀವಿ. ಹಿಂಗನ್ನ ಮುಂಚೆನೆ ಹಾಕ್ಬಿಟ್ರೆ ಆಯಿಲಲ್ಲಿ ಅದು ಹೊತ್ತೋಗಿರೋ ಸ್ಮೆಲ್ ಬರುತ್ತೆ, ಅವಾಗ ಟೇಸ್ಟ್ ಚೇಂಜ್ ಆಗುತ್ತೆ. ಈ ಟೈಮಲ್ಲೇ ಹಾಕ್ಬೇಕಾಗುತ್ತೆ ಹಿಂಗನ್ನ. ಅರ್ಧ ಟೇಬಲ್ ಸ್ಪೂನ್ ಹಿಂಗ್ ತಗೊಂಡಿದ್ದೀನಿ ನಾನು. ಈಗ ಅರ್ಶಿನದ ಪುಡಿ ಹಾಕ್ತಾ ಇದ್ದೀನಿ, ಅರ್ಧ ಸ್ಪೂನ್ ಅಷ್ಟೇ. ಈಗ ನಾವು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋಂಥ ರಸಂ ಪೌಡರ್ನ ಹಾಕ್ತಾ ಇದ್ದೀನಿ.
ಹಾಗೆ ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಎಣ್ಣೆಲೆ ಇದೆಲ್ಲ ಸ್ವಲ್ಪ ಒಂದು 30 ಸೆಕೆಂಡ್ಸ್ ಎಣ್ಣೆಲಿ ಸ್ವಲ್ಪ ಫ್ರೈ ಆಗ್ಬೇಕು ಚೆನ್ನಾಗಿ. ಈಗ ಎಣ್ಣೆಲೆಲ್ಲ ಫ್ರೈ ಆಗಿದೆ. ಈಗ ನಾವು ರುಬ್ಬಿಟ್ಕೊಂಡಿರೋಂಥ ಟೊಮೆಟೊ ಪ್ಯೂರಿನ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಿಕ್ಸಿ ಜಾರ್ನ ತೊಳೆದಂಥ ನೀರು ಕೂಡ ಹಾಕ್ತಾ ಇದ್ದೀನಿ. ಅದರಲ್ಲಿ ಟೊಮೆಟೊ ಪ್ಯೂರಿ ಇತ್ತಲ್ಲ, ಹಾಗಾಗಿ ಹಾಕ್ತಾ ಇದ್ದೀನಿ. ಹಾಗೂ ನಾವು ಟೊಮೆಟೊ ಬೇಯಿಸಿಟ್ಕೊಂಡಿದ್ರಲ್ಲ ಕುಕ್ಕರ್ನಲ್ಲಿ, ಆ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಫ್ಲೇವರ್ ಬಿಟ್ಟಿರುತ್ತೆ ಹಾಗಾಗಿ. ಮತ್ತೆ ಅರ್ಧ ಹುಣಸೆ ಹಣ್ಣನ್ನ, ಅರ್ಧ ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನ ನಾವು ಹಾಕ್ತಾ ಇದ್ದೀವಿ. ನಾವು ಹುಣಸೆ ಹಣ್ಣಿನ ನೀರು ಹಾಕಿದ್ಮೇಲೆ ನಾವು ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡಬೇಕು. ನಾನಿಲ್ಲಿ 2 ಸ್ಪೂನು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆಮೇಲೆ ಉಪ್ಪನ್ನ ನೋಡ್ಕೊಂಡು ಹಾಕಿದ್ರೆ ಆಗುತ್ತೆ. ಹಾಗೆ ಕುದಿಬೇಕಾದ್ರೇ ಇದು ರಸಂನ ಕೊತ್ತಂಬರಿನ ಹಾಕ್ತಾ ಇದ್ದೀನಿ ಸ್ವಲ್ಪ. ಅದು ಕೊತ್ತಂಬರಿ ಬೇಯಲಿ, ಚೆನ್ನಾಗಿ ಒಂದು ಕುದಿ ಬರಬೇಕು. ಈಗ ನೋಡಿ ರಸ ನೀಟಾಗಿ ಎಲ್ಲ ಕುದ್ದಿದೆ. ನೋಡಿ ರಸಂ ನೀಟಾಗಿ ಎಲ್ಲ ಕುದ್ದಿದೆ ಅಲ್ಲ. ಈಗ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿನ ಹಾಕಿ ತಿರುಗಿಸಿ ಈಗ ಅನ್ನದ ಜೊತೆಗೆ ಸರ್ವಿಂಗ್ ಬೌಲಲ್ಲಿ ಹಾಕಿ ಸರ್ವ್ ಮಾಡ್ಬೋದು. ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮೆತ್ತಗೆ ಅನ್ನ ಮಾಡಿಕೊಂಡು ರಸಂ ಹಾಕ್ಕೊಂಡು ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನಿಸ್ಬೇಕು, ಅಷ್ಟು ಚೆನ್ನಾಗಿ ಟೇಸ್ಟಾಗಿದೆ ರಸಮು. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಅನ್ಸುತ್ತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಮಾಡ್ತಾ ಇದೆ ಅಂತ ರಸಂ ಮಾಡಿ ತೋರಿಸಿದ್ದೀನಿ. ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಈ ರಸಮು. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಬಂದ್ಬಿಟ್ಟು ನಿಮ್ಗೆ ಇಷ್ಟ ಆಗಿದೆ ನನಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ.